ಮಾದರಿ ಹಳ್ಳಿಯ ಶ್ರೀಮಂತ, ಅವಿರೋಧವಾಗಿ ಆಯ್ಕೆಯಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಹೆಸರು ಮಹಾದಾನಿ. ಅವನ ಹೆಂಡತಿ ಮಹಾಲಕ್ಷ್ಮಿ. ಅವರಿಗೆ ಇಬ್ಬರು ಗಂಡ್ಮಕ್ಳು. ಹಿರಿಯ ಮಗನ ಹೆಸರು ದಾನೇಶ್, ಆತ ಕುರುಡ. ಕಿರಿಯ ಮಗ ಧರ್ಮರಾಜ್, ಆತ ಕಣ್ಣಿನ ಡಾಕ್ಟರ್. ಈ ಶ್ರೀಮಂತನ ಮನೆಯ ಔಟ್ ಹೌಸ್ನಲ್ಲಿ ವಾಸಿಸುತ್ತಿರುವ ನಾರಾಯಣ ಇವರ ಕಾರ್ ಡ್ರೈವರ್. ಈ ಡ್ರೈವರ್ನ ಹೆಂಡತಿ ಲಕ್ಷ್ಮಿ ಅದೇ ಗ್ರಾಮದ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಒಕ್ಕೂಟದ ಅಧ್ಯಕ್ಷೆ. ಇವರಿಗೆ ಇಬ್ಬರು ಹೆಣ್ಮಕ್ಳು. ಮೊದಲ ಮಗಳಿಗೆ ಮಾತು ಬರಲ್ಲ, ಕಿವಿ ಕೂಡ ಕೇಳಿಸಲ್ಲ, ಹೆಸರು ಸ್ವರ. ಎರಡನೇ ಮಗಳು ವಿಧವೆ, ಒಂದು ಮಗುವಿನ ತಾಯಿ ಆಕೆ. ಶ್ರೀಮಂತನ ಸಹಾಯದಿಂದ ಶ್ರೀಮಂತನ ಮಗನೊಂದಿಗೆ ಓದಿ ಡಾಕ್ಟರ್ ಆಗಿದ್ದಾಳೆ. ಇವಳೇ ಡಾಕ್ಟರ್ ನೇತ್ರ. ಕುರುಡನಿಗೆ ಇವಳೇ ನೇತ್ರ.
ನಾ ದೊಡ್ಡ ಆದ್ಮೇಲೆ ಏನಾಗ್ತೀಯಾ? ಡಾಕ್ಟರ್ ಆಗ್ತೀನಿ. ಆಗಿ ನಿನ್ನ ಕಣ್ಣು.
ಪ್ರತಿ ಹೆಜ್ಜೆಗೂ ಕತ್ಲು, ಭಯ, ತುಂಬ ಭಯ, ಕತ್ಲು, ತುಂಬ ಕತ್ಲು. ಕಣ್ಣು ಬೇಕೇ ಬೇಕಮ್ಮ, ತುಂಬ ಭಯ ಆಗ್ತಾ ಇದೆ, ಕಣ್ಣು ಬೇಕೇ ಬೇಕಮ್ಮ.
ಆಯ್ತಪ್ಪ, ಆಯಿತು. ನೋಡಿದ್ರಾ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಕಣ್ಣು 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 ಅಂತ ತುಂಬ ಹಠ ಮಾಡ್ತಾರೆ. ಕಣ್ಣು ಬೇಕು ಅಂತಿದ್ದಾನೆ, ನಡೀರಿ ಆಸ್ಪತ್ರೆಗೆ ಹೋಗೋಣ.
ನೇತ್ರದಾನಿಗಳ ಕಣ್ಣನ್ನು ಆಪರೇಷನ್ ಮೂಲಕ ಅಳವಡಿಸಿದರೆ ಕಣ್ಣು ಬರೋದ್ರಲ್ಲಿ ಅನುಮಾನವಿಲ್ಲ. ದಾನ ಕೊಟ್ಟಂಥ ಕಣ್ಣನ್ನು ನಾವು ಆ್ಯಕ್ಚುಲಿ ಫಸ್ಟು ಅದಕ್ಕೆ ಮುಂಚೆ ಏನು ಮಾಡಿಸ್ಬೇಕು, ದಾನ ಬರಬೇಕಾದ್ರೆ ಮಾಡಬೇಕಾದ್ರೆ ನಾವು ಫಸ್ಟು ರಿಜಿಸ್ಟ್ರೇಷನ್ ಮಾಡಿಸ್ತೀವಿ. ರಿಜಿಸ್ಟ್ರೇಷನ್ ಮಾಡಿಸಿದಾಗ ಫೋನ್ ಕಾಲ್ ಬರುತ್ತೆ, ಅಷ್ಟು ಮಾತ್ರ ಸರ್.
ತುಂಬ ಸಂತೋಷ ಆಯಿತು ಸರ್, ಧನ್ಯವಾದಗಳು.
ಬರ್ತೀವಿ ಸರ್.
ಕುರುಡ ದಾನೇಶ್ ಸದಾ ತನ್ನ ಕಣ್ಣಿನ ಬಗ್ಗೆ ಯೋಚಿಸುತ್ತಾ ಇರೋದನ್ನು ತಪ್ಪಿಸಲು ಅಪ್ಪ ತನಗೆ ಪ್ರಿಯವಾದ ವಿಶ್ವವಾಣಿ ದಿನಪತ್ರಿಕೆಯನ್ನು ಮಗನಿಗೆ ದಿನ ಓದಿ ಹೇಳ್ತಾ ಇರ್ತಾರೆ.
ನೀರಾವರಿ ವಿವಾದ ಶೀಘ್ರ ಇತ್ಯರ್ಥಕ್ಕೆ ತಜ್ಞರ ಜೊತೆಗೆ ಸಭೆ.
ಮಗನ ಕುರುಡುತನದ ಸಮಸ್ಯೆ ಕೇವಲ ತನ್ನ ಸಮಸ್ಯೆ ಅಲ್ಲ, ನೇತ್ರದಾನದ ಬಗ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ಜನಜಾಗೃತಿ ಮೂಡಿಸಿ ಆದಷ್ಟು ಎಲ್ಲ ಕುರುಡರಿಗೆ ನೇತ್ರದಾನಿಗಳಿಂದ ಕಣ್ಣು ದೊರೆತು ದೃಷ್ಟಿ ಬಂದರೆ ಅದರಲ್ಲಿ ತನ್ನ ಮಗನೂ ಒಬ್ಬನಾಗಿರ್ತಾನೆ ಎಂಬ ವಿಶಾಲ ಮನೋಭಾವ ಶ್ರೀಮಂತ ಮಹಾದಾನಿಯದು.
1, 2, 3, 16, 17, 18.
ಸ
ಸಾ
ರಿ ಗ
ರಿ ಗ
ಮ ಪ.
ಮ ಪ.
ದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಎಂದ, ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
1, 2, 3, 4, 5, 6. ಯಾರದು?
ನಾನೇ ನೇತ್ರ, ನಿನ್ನ ಕಣ್ಣು. ಈ ಚಾಕ್ಲೇಟು ಗೋಲಿ ಕತೆ ಏನು?
ಆಸೆಯನ್ನು ನಿಗ್ರಹಿಸಲು ಚಾಕ್ಲೇಟ್.
ಆದರೆ ಆ ಗೋಲಿ ಯಾಕೆ?
ಆ ಗೋಲಿ ಲೆಕ್ಕ ಉಪಕಾರ ಸ್ಮರಣೆಗೆ.
ನನ್ನ ಬಗ್ಗೆ ಮೊದಲೇ ನಿಮಗೆ ಗೊತ್ತಲ್ವಾ? ನಾನು ಮದುವೆಯಾಗಿ ನನ್ನ ಗಂಡ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ನಾನು ವಿಧವೆ ಆದೆ. ಒಂದು ತಿಂಗಳು ಕಳೀತು. ಅದಾದಮೇಲೆ ನಂಗೆ ಗೊತ್ತಾಯಿತು ನಾನು ಗರ್ಭಿಣಿ ಅಂತ. ಈಗ ಇವಳೇ ನನ್ನ ಪ್ರಪಂಚ. ನಮ್ಮ ಅಕ್ಕ ನೋಡಿದ್ರೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಎಲ್ಲ ಸಮಸ್ಯೆನೂ ಒಟ್ಟಿಗೆ ಇರುತ್ತೆ.
ಮಗು ತನ್ನ ಎರಡು ಕೈಗಳಿಂದ ಕಣ್ಣು ಮುಚ್ಚಿಕೊಳ್ಳುತ್ತದೆ, ಏನೂ ಕಾಣೋದಿಲ್ಲ. ಒಂದು ಕಣ್ಣನ್ನು ತೆರೆದು ನೋಡುವಾಗ ದೃಷ್ಟಿ ಕಾಣುತ್ತದೆ.
ಏನೂ ಕಾಣಲ್ಲ. ಈ ಕಣ್ಣಲ್ಲೇ ಎಲ್ಲ ಕಾಣುತ್ತೆ. ಒಂದ್ ಕಣ್ಣನ್ನು ಮ್ಯಾಮ್ ಕೊಡ್ತೀನಿ.
ಅಂದರೆ ತಾನು ತನ್ನ ಒಂದೇ ಕಣ್ಣಿನಿಂದ ನೋಡಲು ಸಾಧ್ಯ ಅಂದ ಮೇಲೆ ತನ್ನ ಮತ್ತೊಂದು ಕಣ್ಣನ್ನು ಕುರುಡಮಾಮನಿಗೆ ಕೊಡ್ತೀನಿ ಅಂತ ಹೇಳ್ತದೆ. ನಮ್ಮ ದೇಹದ ಅಂಗಾಂಗಗಳು ಪರಸ್ಪರ ಸಹಕರಿಸಿಕೊಳ್ಳುವಂತೆ ನಮ್ಮ ದೇಶದ ಸಂಘ ಸಂಸ್ಥೆಗಳು ಪರಸ್ಪರ ಸಹಾಯ ಸಹಕಾರಗಳಿಂದ ಯಾವುದೇ ಸಮಸ್ಯೆ ಇದ್ದರೂ ಪರಿಹರಿಸಿಕೊಳ್ಳಲು ಸಾಧ್ಯ ಎಂಬುದು ಶ್ರೀಮಂತನ ಅಚಲ ನಂಬಿಕೆ. ಈ ನಂಬಿಕೆಯಿಂದ ತನಗೆ ಪರಿಚಿತರಿರುವ ಲಯನ್ಸ್, ರೋಟರಿ ಮುಂತಾದ ಸ್ನೇಹಿತರನ್ನು ತನ್ನ ಮನೆಗೆ ಕರೆಸಿ ನೇತ್ರದಾನದ ಬಗ್ಗೆ ಹೇಗೆ ಜನಜಾಗೃತಿ ಮೂಡಿಸಲು ಸಾಧ್ಯ ಎಂಬ ಸಲಹೆ ಸಹಕಾರ ಪಡೆಯಲು ಚರ್ಚೆ ನಡೆಸ್ತಾರೆ.
ನಾವು ಈಗ ಈ Kunigal ರೋಟರಿ ಅಧ್ಯಕ್ಷನಾಗಿ ಎರಡು ಮಾತಾಡೋಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೆಲ್ಲ ಸೇರಿದ್ದು ಒಳ್ಳೆ ಉದ್ದೇಶಕ್ಕೆ ಸಾವಿರಾರು ಕುರುಡರಿಗೆ ಸಹಾಯ ಆಗಬೇಕಾದ್ರೆ ನಮ್ಮ ಕ್ಲಬ್ಬಿಂದ ವತಿಯಿಂದ ನಾವು ಸಂಪೂರ್ಣ ಬೆಂಬಲ ಕೊಟ್ಟು ಡೇ ನೈಟು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಇದ್ದೇನೆ. ಈ ಉದ್ದೇಶ ಸಫಲವಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇಂಥ ಕುರುಡರಿಗೆ ಹಾಗೂ ಇವನಂತ ಇನ್ನಿತರ ಕುರುಡರಿಗೆ ನಮ್ಮ JCI ಕಡೆಯಿಂದ ಸಹಾಯ ಮಾಡೋಕ್ಕೆ ನಾವೆಲ್ಲರೂ ಕೂಡ ಸದಾ ಸಿದ್ಧರಾಗಿರ್ತೀವಿ.
ನಮ್ಮ ಲಯನ್ಸ್ ಸಂಸ್ಥೆ netradana ಸೇವೆ ಮಾಡ್ತಾ ಇದೆ ಸರ್. ಸತ್ತವರ ಕಣ್ಣು ಬೂದಿನೂ ಆಗಬಾರ್ದು ಸರ್, ಮಣ್ಣು ಆಗಬಾರ್ದು, ದೃಷ್ಟಿ ಕೊಡುವಂತೆ ಆಗಬೇಕು.
ನಮ್ಮ ಡಾಕ್ಟರ್ಸ್ಗಳೇ ಆಗಿರಲಿ, ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ಗಳೇ ಆಗಿರಲಿ, ಎಲ್ಲರೂ netradana ಅಭಿಯಾನಕ್ಕೆ ಸಪೋರ್ಟ್ ಮಾಡೇ ಮಾಡ್ತೀವಿ.
ನಮ್ಮ ಗ್ರಾಮದ ಜೊತೆ ರಾಜ್ಯಾದ್ಯಂತ ಸ್ತ್ರೀಶಕ್ತಿ ಸಂಘಗಳ ಸದಸ್ಯರುಗಳು
ಕಣ್ಣಿನ ದಾನ ಮಾಡಲು ಜನಜಾಗೃತಿಗೊಳಿಸಲು ಪ್ರೇರೇಪಿಸುತ್ತೇವೆ.
ನೋಡಿ, ಕಪ್ಪು ಹಲಗೆಗಿಂತ ಬೆಳ್ಳಿ ಪರದೆ ಹೆಚ್ಚು ಪರಿಣಾಮಕಾರಿ ಶಿಕ್ಷಣ ನೀಡುತ್ತೆ.
ನಮ್ಮ ಬಾಸ್ ಅಪ್ಪು ಕುಟುಂಬದವರು netradana ಅಭಿಯಾನಕ್ಕೆ ಕೈ ಜೋಡಿಸೋದ್ರಲ್ಲಿ ಯಾವಾಗಲೂ ಮುಂದಾಗಿರ್ತಾರೆ.
ನೋಡಿ, ಜೋಗಿಯವರು ಬರೆದಿರುವ ಕತೆ, ಚಿತ್ರಕಥೆ, ಸಂಭಾಷಣೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾದ ಶಕ್ತಿಯೇ ಸಾಹಿತ್ಯ. ಸಿನಿಮಾ ಬದುಕಿನಲ್ಲಿ ಸ್ಫೂರ್ತಿ ತುಂಬಬಲ್ಲದು. ನೋಡಿ, ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವ ಬಂಗಾರದ ಮನುಷ್ಯ ಇದಕ್ಕೆ ಉತ್ತಮವಾಗಿರ್ತಕ್ಕಂತಹ ಉದಾಹರಣೆ. ಈ ಸಿನಿಮಾ ನೋಡಿ ಎಷ್ಟೋ ಜನ ನಗರವನ್ನು ಬಿಟ್ಟು ವ್ಯವಸಾಯಕ್ಕೆ ಮರಳಿದ್ದಾರೆ. ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಯಜಮಾನ ಸಿನಿಮಾ ನೋಡಿ ಕಿತ್ತಾಡಿಕೊಂಡಿದ್ದ ಎಷ್ಟೋ ಜನ ಅಣ್ಣ ತಮ್ಮಂದಿರು ಒಂದಾಗಿದ್ದೂ ಉಂಟು. ನೋಡಿ, ಈ ನೇತ್ರದಾನದ ಬಗ್ಗೆ ಜನಜಾಗೃತಿ ಮೂಡಿಸಲು ಸಿನಿಮಾನೇ ಮಾಡಬೇಕು.
ಈಗ ನಮ್ಮದೇ ಕತೆ ಆಧರಿಸಿ ನಾವೇ ಒಂದು ನೇತ್ರದಾನದ ಬಗ್ಗೆ ಸಿನಿಮಾ ಮಾಡ್ತಾ ಇದ್ದೀವಿ. ನಾನಿವತ್ತು ಅಧಿಕೃತವಾಗಿ ತಾತ ಆಗ್ತಾ ಇದ್ದೀನಿ. ಗೊತ್ತಾಗ್ಲಿಲ್ವಾ? ನನ್ನ ಮಗನಿಗೆ ನೇತ್ರ ಬರೀ ಹೆಣ್ಣಾಗಿರಲ್ಲ, ಕಣ್ಣಾಗಿರ್ತಾಳೆ. ಚಿಕ್ಕ ಮಗ ಸ್ವರಾಳಿಗೆ ಸ್ವರ ಆಗ್ತಾನೆ.